Darshan, ಒಂದು ವರ್ಷದಿಂದ ಫುಲ್ಲು ಪ್ರಿಪರೇಷನ್ನಲ್ಲಿದ್ದೆ ಕಾಂಪಿಟೇಟಿವ್ ಎಕ್ಸಾಮ್ಗೆ. ಭಾಳ ಕಷ್ಟಪಟ್ಟುಕೊಂಡು ಯು ಪಿವರೆಗೆ ಹೋಗಿ ಎಕ್ಸಾಮ್ ಬರೆದು ಬಂದೆ. ರಿಸಲ್ಟ್ ಬಂದಿನ ಹೆಂಗಿತ್ತು ಫೀಲು?
ಎಕ್ಸಾಮ್ ಬರೆದು ಬಂದಿನ ಗೊತ್ತಿತ್ತು ಪಾಸ್ ಆಗ್ತೆ ಅಂತ ನಂಬಿಕೆ ಇದ್ದಿತ್ತು. ಆದರೆ ಎಕ್ಸಾಮ್ ರಿಸಲ್ಟ್ ಬಂದ ದಿನ ತಮ್ಮ ಬಂದು ಹೇಳ್ದೆ, ಇವತ್ತು ರಿಸಲ್ಟ್ ಅಲ್ಲ ಅಂದ. ನಂಗೆ ಆಂಧ್ರದಿಂದ ಇಬ್ಬರು ಹುಡುಗರು ಪರಿಚಯ ಇದ್ದರು, ಅವರಿಂದ ತಮ್ಮ ಕಾಲ್ ಬಂತು. ನನ್ನ ಮೊಬೈಲ್ ಬಂದೊಂದು ಮಲ್ಕೊಂಡಿದ್ದೆ, ಕಾಲ್ ಬಂದು ಅವ್ನು ಕಾಲ್ ರಿಸೀವ್ ಮಾಡ್ದೆ. ರಿಸಲ್ಟ್ ಇವತ್ತು ದರ್ಶನ್ದು ಎಂತ ಆಯ್ತು ಕೇಳಂದ. ನಾನು ಬಟ್ ಮಲ್ಕೆ ಇದ್ದವನು ಅಷ್ಟೇ ಇದು ಮಾಡ್ಲಿಕ್ಕೆ ಹೋಗಲಿಲ್ಲ. ಆಲ್ರೆಡಿ ಗೊತ್ತಿತ್ತು ಪಾಸ್ ಆಗ್ಬೋದು ಒಂದು ಒಂದು ಸೈಡ್ ಕಾನ್ಫಿಡೆನ್ಸ್ ಇದ್ದಿತ್ತು ಸರ್. ಅದಾದಮೇಲೆ ಸಂಜೆ ಹೊತ್ತು ಬೆ ಮಾರ್ನಿಂಗಲ್ಲಿ ನೋಡಿದೆ ಸರ್ ರಿಸಲ್ಟು, ಮೆಸೇಜ್ ಬಂದಿತ್ತು ಕ್ಲಿಯರ್ ಅಂತ. ಫಸ್ಟು ಡೌಟ್ ಆಯಿತು, ಪುನಃ ಅವ್ರಿಗೆ ಕಾಲ್ ಹಾಕಿದೆ ಆಂಧ್ರದಿಂದ, ಅವ್ರಿಗೆ ಯಾ ನಿಮ್ದು ಎಂತ ಆಯ್ತು ರಿಸಲ್ಟ್ ಅಂತ. ನಂದು ಒಬ್ಬಂದು ಪಾಸ್ ಆಯಿತು, ಇನ್ನೊಬ್ಬಂದು ಹೋಯ್ತಂತ ಹೇಳ್ದ. ನಂದು ಎಂತಾಯ್ತು ಕೇಳಿದ್ರು. ನಾನು ಕಡೆಗೆ ಅವರಿಗೆ ಡಾಕ್ಯುಮೆಂಟ್ ರೋಲ್ ನಂಬರೆಲ್ಲ ಕೊಟ್ಟೆ, ಅವರೇ ಚೆಕ್ ಮಾಡಿದ್ರು, ಇಲ್ಲ ನಿಂದು ಪಾಸ್ ಆಯಿತು ಅಂತ ಹೇಳಿದ್ರು. ಫುಲ್ ಖುಷಿ ಆಯ್ತು ಸರ್. ಫಸ್ಟ್ ಕಾಲ್ ನಿಮಗೆ ಮಾಡಿದೆ ಸರ್, ಬಟ್ ಸ್ವಿಚ್ ಆಫ್ ಬಂತು ನಿಮ್ಮದು ಕಾಲು. ಅದಾದಮೇಲೆ ಮನೆಗೆ ಹೇಳಿದೆ, ಮನೆಗೆ ಪಪ್ಪ ಅಮ್ಮ ಫುಲ್ ಖುಷಿ ಆದರು. ಅಣ್ಣಗೆ ಹೇಳಿದೆ, ಅಣ್ಣ ನಿಂದೆಲ್ಲಿ ಪಾಸ್ ಆಗ್ತದೆ ಅಂತ ಹೀಗೆ ಹಡಿ ಮಾಡ್ದ. ಅದಾದಮೇಲೆ ಅವನಿಗೂ ಗೊತ್ತಿತ್ತು, ಅಂದರೆ ನಾನು ಓದೋದು ಇದರೆಲ್ಲ ನೋಡಿ ಅವ್ನಿಗೆ ಗೊತ್ತಿತ್ತು ನಾನು ಪಾಸ್ ಆಗ್ತೇನೆ. ಹೀಗೆ ತಮಾಷೆ ಮಾಡ್ದ, ಎಲ್ಲಿ ಪಾಸ್ ಆಯ್ತೆ ಇಲ್ಲ ಹಾಗೆ ಹೀಗೆ ಅಂತ. ತಮ್ಮ ಗೊತ್ತಾಯಿತು ನಾನು ಪಾಸ್ ಅಂತ. ಅಪ್ಪ ಅಮ್ಮಗೂ ಹೇಳಿದೆ, ಪಪ್ಪಮ್ಮ ಫುಲ್ ಖುಷಿ ಆದರು ಸರ್. ಅದಾದಮೇಲೆ ಮತ್ತೆ ಸಂಜೆ ಮತ್ತೆ ಯಾರಿಗೂ ಹೇಳಲಿಕ್ಕೆ ಹೋಗಲಿಲ್ಲ, ಅಕ್ಕಪಕ್ಕದ ಮನೆಯವ್ರಿಗೆ ಯಾರಿಗೂ ಹೇಳಲಿಕ್ಕೆ ಹೋಗಲಿಲ್ಲ. ಅದಲ್ಲದೆ ಅವತ್ತು ಬರ್ತಡೇ ಬೇರೆ ಆಯ್ತು ಸರ್. ಎಲ್ಲರಿಗೂ ಹೀಗೆ ಚಾಕ್ಲೇಟ್ ಕೊಟ್ಟೆ, ಫುಲ್ ಖುಷಿ ಆಯ್ತು ಸರ್. ಒಂದು ಬದಿ ಟೆನ್ಷನ್ ಆಯಿತು, ಹೌದಲ್ದ ಹೌದಲ್ದ ಅಂತ ಖುಷಿ. ಅದಾದಮೇಲೆ ಸಂಜೆ ಪುನಃ ನಿಮಗೆ ಕಾಲ್ ಮಾಡಿದೆ ಸರ್, ಅಷ್ಟೊತ್ತಿಗೆ ನೀವು ಕಾಲ್ ಎತ್ತಲಿಲ್ಲ. ಅದಾದಮೇಲೆ ಸಾಯಂಕಾಲ ನೀವೇ ಕಾಲ್ ಮಾಡಿರ ಸರ್. ಅಷ್ಟೊತ್ತಿಗೆ ನಿಮ್ಗೊಂದು ಹೇಳಿದೆ ಸರ್, ನಿಮ್ಮ ಖುಷಿ ಕಂಡು ಫುಲ್ ಖುಷಿ ಆಯಿತು. ಅದಾದಮೇಲೆ ಅನ್ವಿತ್ ಅವ್ರಿಗೆ ಕಾಲ್ ಮಾಡಿದೆ, ಅವ್ರು ಹೇಳಿದ್ರು ಸರ್ ಫುಲ್ ಖುಷಿಯಾಗಿದ್ದರು ಅಂತ ಹೇಳಿ ಸರ್. ಫುಲ್ ಖುಷಿ ಆಯ್ತು ಸರ್.
ಈಗ ಸ್ಟಡಿ ಮೇಲೆ ಫುಡ್ಡು ಎಫೆಕ್ಟ್ ಆಗುತ್ತಲ್ಲ, ಯಾವ ಥರ ಫುಡ್ ತಗೊಂತಿದ್ದೆ ನೀನು?
ಫುಡ್ ಮೇಲೆ ಅಷ್ಟು ಕಾನ್ಸಂಟ್ರೇಷನ್ ಮಾಡೋಕ್ಕೋಗಿಲ್ಲ, ಅಂದರೆ ನಾನು ವೆಜಿಟೇರಿಯನ್ ಅಲ್ಲ, ಹಾಗೆ ಫುಡ್ ಅಷ್ಟು ಮನೆಗೂ ತುಂಬ ಬೈತರು, ನೀನು ಸಮ ಓದ್ತೆ ಸಮ ವೀಕ್ ಆಗ್ತಿದ್ದೆ, ಓದಕ್ಕೆ ಶಕ್ತಿ ಬೇಕಾದ್ರೆ ಊಟ ಮಾಡು ಅದು ಮಾಡು ಅಂತ ಹೇಳಿದ್ರು. ಫುಡ್ ಮೇಲೆ ಅಷ್ಟು ಕಾನ್ಸಂಟ್ರೇಷನ್ ಮಾಡೋದಿಲ್ಲ. ಸೇಮ್ ಮನೆಗೆ ಅಂತ ಅನ್ನ ಸಾರು ಮಾಡ್ತರು, ಅದು ತಿಂತೆ. ಜಾಸ್ತಿ ಒಂದು ಗೋಬಿ ತಿಂತೆ.
ದರ್ಶನ್, ನೀನು ಈ ಒಂದು ವರ್ಷದ ತಯಾರಿ ಬಗ್ಗೆ, ಎಕ್ಸಾಮ್ ಬಗ್ಗೆ ಹೇಳ್ತೀಯಾ ಸರ್?
ಫಸ್ಟು ಯಾವ ಥರ ಪ್ರಿಪ್ರೇಷನ್ ಮಾಡ್ಬೇಕನ್ನೋದು ಕರೆಕ್ಟ್ ಗೊತ್ತಿಲ್ಲ ಆಯಿತು. ಸರ್ ಯಾವ ಥರ ಓದ್ತಾ ಹೋಗಂತ ಹೇಳಿದ್ರು ಅದೇ ಡೈರೆಕ್ಷನಲ್ಲಿ ಓದ್ತಾ ಹೋದೆ. ಅದಲ್ಲದೆ ಕೋಚಿಂಗ್ ಕ್ಲಾಸ್ ಮಾಡ್ಲಿಕ್ಕೆ ಬಂದಿರೋ ಸರು ಅವ್ರ ಹತ್ರನೂ ಕೇಳ್ತಿದ್ದೆ, ಸರ್ ಯಾವ ಥರ ಓದೋದು, ಯಾವ ಥರ ಪ್ರಿಪ್ರೇಷನ್ ಮಾಡೋದು ಸರು. ಈಗ ಎಕ್ಸಾಂಪಲ್ ಹೇಳೋದಾದ್ರೆ ಕರೆಂಟ್ ಅಫೇರ್ಸ್ ಎಲ್ಲ ಯಾವ ಥರ ಎಲ್ಲಿಂದ ತಗೊಳ್ಳೋದು ಸರು, ಅದಕ್ಕೆ ಎಕ್ಸ್ಟ್ರಾ ನೋಟ್ಸ್ ಮಾಡಬೇಕಾ, ಶಾರ್ಟ್ ನೋಟ್ಸ್ ಯಾವ ಥರ ಮಾಡ್ಕೊಳ್ಳೋದು, ಅದೆಲ್ಲ ಎಲ್ಲದು ಸರ್ ಹತ್ರನೇ ಮಾರ್ಗದರ್ಶನ ತಗೊಳ್ತಿದ್ದೆ. ಸರ್ಗಳು ಯಾವ ಥರ ಹೇಳ್ತಿದ್ರು ಅದೇ ಥರ ಓದ್ತಾ ಹೋಗ್ತಿದ್ದೆ ಕಂಟಿನ್ಯೂಸ್ ಆಗಿ. ಎಲ್ಲೋ ಮಧ್ಯೆ ಮಧ್ಯೆ ಗ್ಯಾಪ್ ಆಗ್ತಿತ್ತು ಬಿಟ್ಟರೆ, ಬಟ್ ಸುಮಾರು ಎಕ್ಸಾಮ್ ಕೊಟ್ಟೆ, ಆದರೂ ಅದರಲ್ಲಿ ಯಾವ್ದಾದ್ರು ಸಕ್ಸಸ್ ಆಗಿಲ್ಲ. ಬಟ್ ಸಕ್ಸಸ್ ಆಗಿಲ್ಲ ಅಂತ ಮಧ್ಯೆ ಓದೋದು ಬಿಡೋಕ್ಕೂ ಇಲ್ಲ. ಸರ್ ಯಾವ ಥರ ಹೇಳಿದರು ಅದೇ ಥರ ಕಂಟಿನ್ಯೂಸ್ ಆಗಿ ಓದ್ತಾ ಹೋಗ್ತಿದ್ದೆ. ಪ್ರ ಇತ್ತೀಚೆಗೆ ರೀಸೆಂಟ್ಲಿ ಸರ್ ಹತ್ರ ಓದ್ಕೊಂಡೆ, ಸರ್ ನಾವು ಈಗ ಓದ್ತಿದ್ವಲ್ಲ ಸರ್ ಕಂಟಿನ್ಯೂಸ್ ಆಗಿ, ಬೇರೆ ಶಾರ್ಟ್ ನೋಟ್ಸ್ ಅಂತ ಮಾಡಬೇಕಾ ಸರ್ ಹತ್ರ ಕೇಳಿದೆ. ಸರ್ ಹೇಳ್ರು, ನಾ ಆಲ್ರೆಡಿ ಹೇಳಿದ್ನಲ್ಲ ಈಗ ಓಕೆ, ಈಗ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಂತ ಹೇಳಿದರು. ಬಟ್ ಈಗ ಪ್ರೆಸೆಂಟು ಮೊನ್ನೆ I C sir ಬಂದ್ರಲ್ಲ, ಅವ್ರ ಹತ್ರ ಕೇಳಿದೆ, ಸರ್ ನಾವು ಇಷ್ಟು ಬುಕ್ಕು ಓದುತ್ತಲ್ಲ, ನಮ್ದು ಯಾವ್ದು ಓನ್ ಯಾವ್ದಾದ್ರು ನೋಟ್ಸ್ ಮಾಡ್ಕೊಳ್ಬೇಕಾ ಸರ್ ಕೇಳಿದೆ. ಅವ್ರು ಹೇಳಿದ್ರು, ಇದು ಪಕ್ಕ ಪ್ರತಿಯೊಬ್ಬ ಕಾಂಪಿಟೇಟಿವ್ ಪ್ರಿಪ್ರೇ ಪ್ರಿಪ್ರೇಷನ್ ಮಾಡ್ತಿರೋ ಪ್ರತಿಯೊಬ್ಬ ವ್ಯಕ್ತಿನ ಏನು ಮಾಡ್ಬೇಕು, ತನ್ನದೇ ಆದಂಥ ಒಂದು ಓನ್ ಇರುವಂಥ ನೋಟ್ಸ್ ಮಾಡ್ಕೊಳ್ಬೇಕಂತ ಹೇಳಿದ್ರು. ಅವ್ರು ಹೇಳ್ರು, ಅದಲ್ಲದೆ ಹೇಳ್ರು, ನಾವು ಮಾಡ್ತಿರೋ ತಪ್ಪೇನಂದರೆ ಈ ಥರ ಓನಾಗಿ ನೋಟ್ಸ್ ಮಾಡ್ಕೊಳ್ತಿರ್ಲ ಆಯಿತು, ನಾವು ಬುಕ್ಕಲ್ಲಿ ಯಾವಂಥ ವಿಷಯ ಸಿಗುತ್ತೆ ಅಷ್ಟೇ ಓದ್ತೀವಿ ಹೊರತು ಹೊಸ್ತಾಗಿ ಅದ್ರ ಬಗ್ಗೆ ಬೇರೆ ಎಲ್ಲ ಸರ್ಚ್ ಮಾಡೋಕೆ ಹೋಗಲ್ಲ. ನಾವು ನೋಟ್ಸ್ ಮಾಡ್ಕೊಳ್ಬೇಕಾದ್ರೆ ಯಾವ ಥರ ಮಾಡ್ಕೊಳ್ಬೇಕಂದ್ರೆ ಬುಕ್ಕಲ್ಲದೆ ಇಲ್ಲದೆ ಇರೋ ವಿಷಯನ ನಾವು ಓನಾಗಿ ನೋಟ್ಸ್ ಮಾಡ್ಕೊಳ್ಬೇಕಂತ ಅವ್ರು ಹೇಳಿದ್ರು. ಸೇಮ್ ಅದೇ ಥರ ಈಗಲೂ ಆ ಥರ ಪ್ರಿಪ್ರೇಷನ್ ಮಾಡ್ತಾ ಹೋಗ್ತಿದ್ದೆ. ಸರ್ ಯಾವ ಥರ ಗೈಡ್ನೆಸ್ ಕೊಡ್ತಿದ್ರು ಅದೇ ಥರ ಪ್ರಿಪ್ರೇಷನ್ ಮಾಡ್ತಿದ್ದೆ.
ಪ್ರತಿಯೊಬ್ಬ ಕಾಂಪಿಟೇಟರ್ಸಿಗೂ ಅಂದರೆ ಡಿಮೋಟಿವೇಟಿವ್ ತುಂಬ ಸ್ಟೆಪ್ಪಲ್ಲಿ ಆತ್ರ ಹಾಗೆ ನೀನು ಯಾವತ್ತು ನೀವು ಯಾವತ್ತು ಡಿಮೋಟಿವೇಟ್ ಆಗಿಲ್ಲ? ಹೇಗೆ ಮೋಟಿವೇಟ್, ಸೆಲ್ಫ್ ಮೋಟಿವೇಟ್ ಹೇಗೆ ಮಾಡ್ಕೊಳ್ತಿದ್ದೆ?
ಹಾಂ, ಸಮ್ ತುಂಬ ಸಲ ಆಯಿತು. ಬಟ್ ಕೆಲವು ಟೈಮು ಅಂದರೆ ಓದಿ ಓದಿ ಒಂದು ಸಲ ಕೆಲವು ಫ್ರೆಂಡ್ಸ್ ಎಲ್ಲ ಹೇಳ್ತರು, ನಾವು ಈ ಥರ ನಿನ್ನ ಥರ ಓದಿ ಇಲ್ಲ, ಆದರೂ ನಾವು ಒಳ್ಳೆ ತಿರುಗಾಡುತ್ತೆ, ಅದು ಮಾಡುತ್ತೆ, ಎಂಜಾಯ್ಮೆಂಟ್ ಮಾಡುತ್ತೆ, ನಮ್ಮ ಏಜಲ್ಲಿ ನೀನು ಓದ್ತೆ ಕೂತಿದ್ದೆ, ಅದಲ್ಲದೆ ನಾವು ಡಿಗ್ರಿ ಮಾಡ್ತಿತ್ತು, ಅದು ಮಾಡ್ತಿದ್ದೆ, ತುಂಬ ಫ್ರೆಂಡ್ಸ್ ಎಲ್ಲ ಹಿಂಗೆ ಹೇಳ್ತಿರ್ಸ್ರು. ಬಟ್ ಕೆಲವು ಟೈಮು ನಾನು ಎಲ್ಲರೂ ಹುಡುಗರು ನನ್ನ ಏಜಲ್ಲಿ ಎಂಜಾಯ್ ಮಾಡೋ ಟೈಮಲ್ಲಿ ನಾನೆಂತ ಇದು ಓದೋದು ಅದು ಇದು ಏಮ್ ಕಡೆ ಹೋಗ್ತಿದ್ನಲ್ಲ, ನಾನೆಲ್ಲಿ ತಪ್ಪು ನಿರ್ಧಾರ ತಗೊಳ್ತಿದ್ನಾ ಅಂದರೆ ಅವರೆಲ್ಲ ಎಂಜಾಯ್ ಮಾಡೋ ಟೈಮಲ್ಲಿ ನಾನು ಓದ್ತಿದ್ದೆ, ಮುಂದೆ ನಂದು ಜಾಬ್ ಆಗದೆ ಇದ್ಲಾದರೆ ಎಂಜಾಯ್ಮೆಂಟ್ ಈ ಟೈಮಲ್ಲಿ ಮಾಡ್ಬೇಕಿರೋ ಆ ಟೈಮಲ್ಲಿ ಇನ್ನು ಮುಂದಿನ ಟೈಮಲ್ಲಿ ಮಾಡೋಕ್ಕಾಗ್ತಾ ಈ ಥರ ಎಲ್ಲ ಎನಿಸ್ತಿತ್ತು. ಬಟ್ ಒಂದು ಎಂತ ನನ್ನ ಮೇಲೆ ಹೆಮ್ಮೆ ಅಂದರೆ, ಸರ್ ಯಾವತ್ತೂ ಹೇಳ್ತಿರ್ತರು ನಾವು ಎಲ್ಲರಿಗಿಂತ ಡಿಫ್ರೆಂಟಾಗಿ ಥಿಂಕ್ ಮಾಡ್ಬೇಕಂತ. ನಾನು ಪ್ರತಿ ಸಲ ನನ್ನ ಜೊತೆಗೆ ಅನುದೀಪ ಇರಲಿ, ಪ್ರತಿಯಣ್ಣ ಆಗಲಿ, ಅವರು ಅಲ್ಲಿ ಇಂದ್ರ ಕಂಡು ಊಟಕ್ಕೆಲ್ಲ ಬರ್ತಾರಲ್ಲ, ಅವ್ರ ಹತ್ರ ಹೇಳ್ತಿರ್ತೆ, ನನ್ನ ಏಜರ್ ಕಾಣು ಬ್ಯಾಗ್ ಹಾಕೊಂಡು ಗುಂಪು ಕಟ್ಕೊಂಡು ಹೊರಗಡೆ ಎಲ್ಲ ತಿರ್ಗಾಡ್ತರು, ನಾನು ಕಾಣು ಸಿ ಅವರು ಅವ್ರ ಜೊತೆ ಗುಂಪು ಮಾಡ್ಕೊಂಡು ಹೋದ್ರು, ನಾನು ನೋಡ್ರಿ ಸೀನಿಯರ್ ಜೊತೆ ತಿರ್ಗಾಡ್ತೆ. ಅವ್ರಿಗೂ ನನಗೆ ಎಂಥ ಡಿಫ್ರೆನ್ಸ್, ಅವರು ಈಗ ದುಡ್ಡು ಹಾಳು ಮಾಡ್ತಿದ್ರು, ಏನೋ ಒಂದು ರೌಡಿಸಮ್ ತೋರಿಸು, ನಾವು ಗ್ಯಾಂಗು ನಾನು ಮೇಲು ಆ ಥರ ಮಾಡ್ತರು. ಅದೇ ನಾನು ಒಂದಿನ ಜಾಬ್ ಮಾಡ್ಕೊಂಡು ಹೋದರೆ, ಡ್ರೆಸ್ ಹಾಕೊ ಹೋದರೆ ಅಂಥವ್ರನ್ನ ಎಷ್ಟೋ ಜನ ರೌಡಿಗಳನ್ನ ನನ್ನ ಕಾಲಡಿ ಇಟ್ಕೊಳ್ಬೇಕು ಇಟ್ಕೊಳ್ಬೋದಲ್ಲ ಅನ್ನುವಂಥ ಒಂದು ಆ ಥರ ಮೋಟಿವೇಶನ್, ಸೆಲ್ಫ್ ಮೋಟಿವೇಶನ್ ನಾನೇ ಮಾಡ್ಕೊತಿರ್ತೆ. ಕೆಲವು ಟೈಮ್ ಮನೆಯಲ್ಲ ಹಂಗೆ ಅಣ್ಣಂಗೆ ಹೇಳ್ತಿರ್ತೆ, ಅಣ್ಣ ಹಿಂಗೆ ತಮಾಷೆ ಮಾಡ್ತಿರ್ತಾ, ನೀನು ಪೊಲೀಸರು ನಿನ್ನೇನು ಕಳ್ಳರೆ ಹಿಡ್ಕೋತ್ರೇನಂತ. ನಾನು ಹೇಳ್ತಿದ್ದೆ, ನೀನೆಂತಾರು ತಪ್ಪು ಮಾಡು, ನಾನು ಪೊಲೀಸರು ಫಸ್ಟ್ ನಿನ್ನೆ ಹಿಡ್ಕೋಬೇಕಂತ. ಡಿಮೋಟಿವೇಟ್ ಆದೊತ್ತಿಗೆ ಜಾಸ್ತಿ ಅಂತಿಲ್ಲ, ಒಂದು ಯೋಚನೆ ಅಂತಂದರೆ ಪಪ್ಪ ಅಮ್ಮನ ಯೋಚನೆ ಆಗ್ತು. ಮತ್ತು ನೈಟ್ ಟೈಮು ಈಗ ಮಳೆಗಾಲ ಅಂದರೆ ಪಪ್ಪ ನೈಟ್ ಕೆಲ್ಸಕ್ಕೆ ಹೋತ್ರಲ್ಲ, ಅವರು ಪಡೋ ಕಷ್ಟ ಮುಂದೆ ನಂದೆಂತ ಅಷ್ಟು, ನಾನು ಪಡೋ ಕಷ್ಟ ಏನು ಅಷ್ಟು ಇದಂತ ಅನ್ಸೋದಿಲ್ಲ. ಅದಲ್ಲದೆ ನಂದು ಮೇನ್ ಡಿಮೋಟಿವ್ ಡಿಮೋಟಿವೇಟ್ ಆದಾಗ ಜಾಸ್ತಿ ನಂಗೆ ನೆನಪಾಗೋದು ಅಂತ ಕೇಳಿದ್ರೆ ನನ್ನ ಚಿಕ್ಕ ವಯಸ್ಸಲ್ಲಿ ಅದೇ ಒಂದ್ಸಲ ಇನ್ಸಿಡೆಂಟ್ ಹೇಳಿದೆ, ಎಂಟನೇ ಕ್ಲಾಸಿಗೆ ಆಗಿದ್ದು. ಅವರಿದ್ರು ನಾವು ಯಾವತ್ತೂ ತಗ್ಬಾರ್ದಂತ. ಪ್ರೆಸೆಂಟ್ ಈಗ ನಾನು ಓದ್ತಿರೋದು ಸಿಚುವೇಶನ್ ಎಲ್ಲ ಕಂಡ್ರೆ ಈಗ ಪ್ರೆಸೆಂಟ್ ಅವರೇ ಎಲ್ಲ ಮೆಸೇಜ್ ಮಾಡ್ಕೊಂಡು ಆ ಜಾಬಿನ ನೋಟಿಫಿಕೇಶನ್ ಬಂದ್ರೆ ಹೇಳು, ಈ ಜಾಬಿನ ನೋಟಿಫಿಕೇಶನ್ ಬಂದ್ರೆ ಹೇಳು, ಯಾವ ಥರ ಪ್ರಿಪರೇಷನ್ ಮಾಡೋದು ಆ ಥರ ಕೇಳ್ತ್ರು. ಇದೆಲ್ಲ ಒಂದೊಂದ್ಸಲ ನೆನಪಾಗ್ತಾ ಇರುತ್ತೆ. ಅದೆಲ್ಲ ನೆನಪಾಗಿ ಡಿಮೋಟಿವೇಟ್ ಆದ ಡೈರಿ ಬೇರೆ ಬರೀತೆ, ಆ ಥರ ಪ್ರಿಪರೇಷನ್ ಮಾಡ್ಬೇಕು, ಅದಾಗ್ಬೇಕಂತಿದ್ದೆ ಇದಾಗ್ಬೇಕಂತಿದ್ದೆಲ್ಲ, ಅದೆಲ್ಲ ಪುನಃ ಓದ್ತೆ. ನಾನೇನು ಬರ್ದಿರ್ತನಲ್ಲ ಅದನ್ನ ಪುನಃ ಓದ್ತೆ. ಓದಿದಾಗ ಇಲ್ಲ ಓದ್ಬೇಕು, ಓದಿ ಅಂತಾರು ಮಾಡ್ಬೇಕಂತ ಪುನಃ ಮನ್ಸು ಓದಿನ ಕಡೆಗೆ ಹೋಯ್ತು.
ಪ್ರತಿಯೊಬ್ಬರು ಯಶಸ್ಸಿನ ಹಿಂದೆ ಒಂದು ಯಾರು ಒಂದು ಸ್ಫೂರ್ತಿ ಇರ್ತಾರೆ ಅಲ್ಲ, ನಿಮ್ಮ ಯಶಸ್ಸಿನ ಹಿಂದೆ ನಿಮ್ಮ ಸ್ಫೂರ್ತಿ ಯಾರು?
ಈ ಕಾಂಪಿಟೇಟಿವ್ ಫೀಲ್ಡ್ ಬಂದಿರೋದು ಮೇನಾಗಿ ನಮ್ಮ ಮಾವನ ಸಲಹೆ ಮೇಲೆ. ಮತ್ತೊಂದೆಂತಂದ್ರೆ ನಾಲ್ಕನೇ ಕ್ಲಾಸಲ್ಲೇ PSI ಆಗ್ಬೇಕಂತ ಆಸೆ ಇಟ್ಕೊಂಡಿದ್ನಲ್ಲ, ಆ ಗುರಿನ ಯಾವತ್ತೂ ಬಿಡಕ್ ಹೋಗ್ಲಿಲ್ಲ. ಅದ್ರ ಹಿಂದೆನೆ ಬಂದೆ, ಮಾವನ್ ಸಪೋರ್ಟಿವ್ ಇದ್ದಿತ್ತು. ಅದಲ್ಲದೆ ಸಂತೋಷ್ ಅಣ್ಣ ಅಂತ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇದ್ರು, ಅವರು ತುಂಬಾ ಸಪೋರ್ಟಿವ್ ಮಾಡ್ರು. ಈ ತರ ಓದು, ಆ ತರ ಓದು, ಈ ತರ ಪ್ರಿಪರೇಷನ್ ಮಾಡು, ಚಿಕ್ಕ ವಯಸ್ಸಲ್ಲೇ ಒಂದ್ ಜಾಬ್ ತಗೊಂಡ್ರೆ ಒಳ್ಳೇದು ಅಂತ ಅವರು ಮೋಟಿವೇಶನ್ ಮಾಡ್ತಿರ್ತಿದ್ರು ಅವಾಗ. ಅದಾದ್ಮೇಲೆ ಈಗ ಸ್ಪರ್ಧಾ ಸಾರಥಿ ಅಕಾಡೆಮಿ, ಇಲ್ಲಿ ಸರ್ ದಿನಾಲೂ ಮೋಟಿವೇಶನ್ ಮಾಡ್ತರು, ಈ ತರ ಓದಿ ಆ ತರ ಓದಿ ಅಂತ ಸಪೋರ್ಟ್ ಮಾಡ್ತಿರ್ತಾರಲ್ಲ, ಅವರೇ ಒಂದ್ ಸ್ಫೂರ್ತಿ.
ಈ ಸ್ಪರ್ಧಾ ಸಾರಥಿ ಕಾನ್ಸೆಪ್ಟ್ ಇತ್ತಲ್ಲ, Education with Meditation ಅನ್ಕಂಡು, ಅದು ನಿಂಗೆ ಯಾವ ರೀತಿಯಲ್ಲಿ ಹೆಲ್ಪ್ ಮಾಡ್ತು?
ಫಸ್ಟ್ ಮನೆಗೆ ಓದೋತ್ತಿಗೆ ಒಂದು ಸಬ್ಜೆಕ್ಟ್ ಇಟ್ಕೊಂಡ್ರೆ, ಅಂದ್ರೆ ಒಂದು ಸಬ್ಜೆಕ್ಟ್ ಟೈಮ್ ಟೇಬಲ್ ಹಾಕಿ ಓದು ಕೂತ್ಕೊಳ್ತಿದ್ದೆ. ಒಂದು ಸಬ್ಜೆಕ್ಟಲ್ಲಿ ಒಂದು ಚಾಪ್ಟರ್ ಇಟ್ಕೊಂಡ್ರೆ ಆ ಚಾಪ್ಟರ್ ಒಂದು ನಾಲ್ಕು ದಿನ ಬೇಕು ಮುಗಿಸ್ಬೇಕಿದ್ರೆ. ಅದೇ ಥರ ಒಂದು ದಿನಕ್ಕೆ ಒಂದು ಮೂರು ಸಬ್ಜೆಕ್ಟ್ ಮುಗಿಸ್ತಿದ್ನೇನು ಅಷ್ಟೇ. ಪ್ರೆಸೆಂಟ್ ಸ್ಪರ್ಧಾ ಸಾರಥಿ ಅಕಾಡೆಮಿ ಸೇರಿದ ನಂತರ ಫಸ್ಟ್ ಫಸ್ಟ್ ಅಷ್ಟು ಪ್ರಿಪರೇಷನ್ ಮಾಡ್ತಿಲ್ಲ ಆಯ್ತು. ಮೆಡಿಟೇಷನ್ ಮಾಡ್ತಾ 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 ಓದೋ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಆಯ್ತು. ಅಂದ್ರೆ ಹೊರಗಿನ ಯಾವುದೇ ಯೋಚನೆ ಆಗ್ಲಿ ಜಾಸ್ತಿ ಒಂಥರ ಗೊಂದಲ ಮನ್ಸಂತ್ರಲ್ಲ ಆ ಥರದ್ದು ಎಂತ ಅನ್ಸ್ಲಿಲ್ಲ. ಓದೋ ಕಡೆನೆ ಫುಲ್ ಕಾನ್ಸಂಟ್ರೇಷನ್ ಹೋಗ್ತಾ ಇತ್ತು. ಪ್ರೆಸೆಂಟ್ ನನ್ಗೆ ಯಾವ ಥರ ಹೆಲ್ಪ್ಫುಲ್ ಆಯ್ತು ಅಂದ್ರೆ, ಮನೆ ಕೂತುವಾಗ ಒಂದ್ ದಿನಕ್ಕೆ ಮೂರ್ ಸಬ್ಜೆಕ್ಟನ್ನ ಒಂದ್ ಚಾಪ್ಟರ್ನ ಒಂದ್ ನಾಲ್ಕು ದಿನ ತಗೊಳ್ತಿದ್ನಲ್ಲ, ಪ್ರೆಸೆಂಟ್ ಈಗ ಒಂದೊಂದ್ ಸಬ್ಜೆಕ್ಟ್ ಅವ್ರು ಮುಗಿಸ್ಕೊಂಡು ಓದ್ತೆ ಒಂದ್ ದಿನಕ್ಕೆ.
ನಿನ್ನ ರೋಲ್ ಮಾಡೆಲ್ ಯಾರು?
ನಂಗೆ ರೋಲ್ ಮಾಡೋರು ಯಾರು ಇಲ್ಲ, ನಂಗೆ ನಾನೇ ರೋಲ್ ಮಾಡೋದು. ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಇತ್ತು ನನಗೆ, ಹಾಗಾಗಿ.
ಇದಕ್ಕಿಂತ ಮುಂಚೆ ಕೆಲವು ಎಕ್ಸಾಮ್ ಬರೆದು ಫೇಲ್ ಆಯ್ತು ಅಂತೇಳಿ ಹೇಳಿದ್ದೀರ ಹೇಳಿದ್ರಲ್ಲ, ಅದು ಆ ಫೇಲಿಗೆ ಎಂತ ಕಾರಣ ಇರ್ಬೋದು?
ಅಂದರೆ ಒಂದು ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕಿದ್ರೆ ಸಿಕ್ಸ್ ಇಲ್ಲರೆ ಒನ್ ಇಯರ್ ಬೇಕೇ ಬೇಕಲ್ಲ ಪ್ರಿಪ್ರೇಷನ್ಗೆ. ಸೊ ಹಾಗೆ ಸ್ಪರ್ಧಾ ಸಾರಥಿ ಅಕಾಡೆಮಿ ಸೇರಿದ ಮುಂಚೆ S S C M T S exam ಎಲ್ಲ ಕೊಟ್ಟಿದ್ದೆ. ಒಂದು ತಿಂಗಳು ಯಾವ ರೀತಿ ಎಕ್ಸಾಮ್ ಬರೆಯುವುದು, ಯಾವ ರೀತಿ ಓದ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ ಆಯಿತು. ಇದಾದ ನಂತರ ಕೆಲವು ಎಕ್ಸಾಮ್ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು, ಕ್ವಶನ್ ಪೇಪರ್ ಯಾವ ಥರ ಬಿಡಿಸ್ಬೇಕು, ಯಾವ ಥರ ಓದ್ಕೊಂಡು ಹೋಗಬೇಕು, ಅಂದರೆ ಒಂದು ಸ ಎಕ್ಸಾಮ್ಗೆ ಯಾವ ರೀತಿ ಚಾಪ್ಟರ್ಸ್ ಇದೆ, ಯಾವ ಥರ ಕ್ವಶನ್ ಕೇಳ್ತ್ರು ಅನ್ನೋದನ್ನು ಪ್ರಿಪೇರ್ ಮಾಡ್ತಾ ಹೋದೆ. ಈಗ ಮೊನ್ನೆ ಬರ್ದೆ ಎಕ್ಸಾಮ್ ಬ ಎಕ್ಸಾಮ್ ಬರ್ದು ಬಂದಲ್ಲ, ಅದಕ್ಕೆ ಹಂಗೆ ಯಾವ್ದಾರ ಕ್ವಶನ್ ಅಂದರೆ ಯಾವ್ದಾರ ಸಬ್ಜೆಕ್ಟ್ ಮೇಯ್ನಾಗಿ ಓದ್ಕೊಳ್ಬೇಕಂತ ಅವ್ರು ಕೊಟ್ಟಿರ್ತಾರಲ್ಲ, ಅದನ್ನು ಜಾಸ್ತಿ ಫೋಕಸ್ ಮಾಡಿ ಓದ್ಕೊಂಡು ಹೋದೆ. ಸೊ ಹಾಗಾಗಿ ಇದು ಸಕ್ಸಸ್ ಆಯಿತು, ಅದೆಲ್ಲ ಸಕ್ಸಸ್ ಆಗಿಲ್ಲ ಅಷ್ಟು.
ಎಲ್ಲರ ಲೈಫಲ್ಲೂ ಕೆಲವೊಂದು ಹಾಬೀಸ್ ಅಂತ ಇರುತ್ತೆ. ಹಾಗೆ ನಿನ್ನ ಲೈಫಲ್ಲೂ ಕೆಲವೊಂದು ಒಳ್ಳೊಳ್ಳೆ ಹಾಬೀಸ್ ಯಾವುದೆಲ್ಲ ಅಂತ ನೀನು ಹೇಳ್ತೀಯಾ?
ಹೈಸ್ಕೂಲಿಂದ ಪಿ ಯು ತನಕ ಖೋಖೋ ಆಡೋದು ಅಂತ ಹಾಬೀಸ್ ಆಗಿತ್ತು. ಡೈಲಿ ಖೋಖೋ ಆಡ್ತಿದ್ದೆ ಹೈಸ್ಕೂಲಿಗೆ ಹೋಗಿ. ಅಂದರೆ ಕಾಲೇಜ್ ಆದರೂ ಒಂಥರ ನಾಚಿಕೆ ಪಡ್ಕೊಳ್ತಿಲ್ಲ ಆಯಿತು, ಮಕ್ಕಳ ಜೊತೆ ಹೋಗಿ ಆಟ ಆಡ್ತಿದ್ದೆ. ಹಾಗೆ ಖೋಖೋ ಕೋಚ್ ಬೇರೆ ಮಾಡ್ತಿದ್ದೆ, ಅದೊಂದು ಹಾಬೀಸ್ ಆಗಿತ್ತು. ಪ್ರೆಸೆಂಟ್ ಅಂತ ಆದರೆ ಖೋಖೋ ಬಿಟ್ಟಾಕ್ದೆ ಓದೋದ್ರಲ್ಲಿ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಿದ್ದೆ. ಹಾಗೆ ಪ್ರೆಸೆಂಟ್ ಹಾಬಿ ನೋಡ್ತಾ ಹೋದ್ರೆ ಓದೋದು.
ತುಂಬ ಜನ ಸ್ಟೂಡೆಂಟ್ಸ್ ಡಿಗ್ರಿ ಮುಗಿದ ಮೇಲೆ ಪ್ರಿಪ್ರೇಷನಿಗೆ ಅಂತೇಳಿ ಬರ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಡಿಗ್ರಿಗೆ ಹೋಗ್ತಾರೆ. ನಿನಗೆ ಎಲ್ಲದರ ಹೊರತಾಗಿ ಕರೆಸ್ಪಾಂಡೆನ್ಸ್ ಡಿಗ್ರಿಯನ್ನೇ ಮಾಡಬೇಕು, ಕರೆಸ್ಪಾಂಡೆನ್ಸ್ ಡಿಗ್ರಿ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ ತಯಾರಿಯನ್ನು ಮಾಡಬೇಕಂತ ಯಾಕೆ ಅನ್ನಿಸ್ತು?
ಸರ್, ಅದು ಕರೆಸ್ಪಾಂಡೆನ್ಸ್ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಇತ್ತು ಸರ್. ಬಟ್ ಮಾವ ಹೇಳ್ರು, ಅಂದರೆ ನಾನು ಸೆಕೆಂಡ್ ಪಿ ಯು ಆದಮೇಲೆ ಕೊರೋನಾ ಬ್ಯಾಚ್ ನಮ್ಮ ಸರ್. ಸೊ ಹಾಗೆ ಸುಮಾರು ಗ್ಯಾಪ್ ಆಯಿತು. ನಾನು ನನ್ನ ಫ್ರೆಂಡಿನ ಜೊತೆಗೆ ಹೀಗೆ ಕೆಲಸಗಳು ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಫ್ರೆಂಡ್ ನಾನು ಎಂತ ಥಿಂಕ್ ಮಾಡ್ಬೇಕು ಅಂದರೆ ಡಿಗ್ರಿಗೆ ಹೋಗಲೇಬಾರ್ದಂತ ಡಿಸೈಡ್ ಮಾಡಿದ್ದಿತ್ತು. ಯಾವ್ದಾದ್ರು ಕೋರ್ಸ್ ಮಾಡಿಕೊಂಡು ಹೀಗೆ ಇರುವ, ಸುಮ್ಮನೆ ತ್ರೀ ಇಯರ್ ಡಿಗ್ರಿ ಮಾಡಿ ಎಂತ ಯೂಸಸ್ ಇಲ್ಲ ಅಂತ. ಅಂದರೆ ಎಂತಕ್ಕಂದ್ರೆ ನಮ್ಮ ಸೈಡೆಲ್ಲ ಹುಡುಗರು ಡಿಗ್ರಿ ಮಾಡಿ ಹೀಗೆ ಕಂಪ್ನಿ ಜಾಬಿಗೆ ಹೋಗೋದು ಅಥವಾ ಮನೆ ಸೈಡ್ ಇರೋದು, ಅಲ್ಲೇ ಊರ್ ಸೈಡ್ ಕೆಲ್ಸಕ್ಕೆ ಹೋಗೋದು, ಈ ಥರ ಮಾಡ್ತಿದ್ರು. ಬಟ್ ನಮ್ಗೆ ಎಂತ ಥಾಟ್ ಬಂದಿತ್ತು ಕೇಂದ್ರೆ, ನನಗೂ ಮತ್ತು ನನ್ನ ಫ್ರೆಂಡಿಗೂ ಡಿಗ್ರಿ ಮಾಡಿ ಎಂತ ಯೂಸಸ್ ಇಲ್ಲ, ಹೀಗೆ ಯಾವ್ದಾದ್ರು ಒಂದು ಕೋರ್ಸ್ ಮಾಡುವಂತ ಇದೆ ಸರ್. ಬಟ್ ಇದಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ನನ್ಗೆಂತ ಆಯ್ತು ಅಂದ್ರೆ ಫ್ಲ್ಯಾಶ್ ಐತೆ ಅಂದ್ರೆ ನನ್ನ ಏಮ್ ಇರೋದು ಪೊಲೀಸ್ ಆಗ್ಬೇಕಂತ. ನಾನು ಏಮ್ ಬಿಟ್ಕೊಂಡು ಬೇರೆ ಕಡೆ ಹೋಗ್ತಿದ್ನಲ್ಲ ಅಂತ ಒಂದು ಮನಸ್ಸಿಗೆ ಅನಿಸ್ತು. ಹಾಗಾಗಿ ಮಾವನ ಹತ್ರ ಕೇಳಿದೆ, ಈ ಥರ ಈ ಥರ ಅಂದರೆ ನಾ ಪೊಲೀಸ್ ಆಗ್ಬೇಕಂತಿದ್ನಲ್ಲ, ಯಾವ ಥರ ಪ್ರಿಪರೇಷನ್ ಮಾಡ್ಬೇಕಂತ ಕೇಳಿದೆ. ತುಂಬ ಜನರಿಂದ ಗೈಡ್ನೆಸ್ ತಗೊಂಡೆ. ಅವ್ರು ಹೇಳ್ರು ಕರೆಸ್ಪಾಂಡೆನ್ಸ್ ಡಿಗ್ರಿಯಿಂದ ಮಾಡ್ಬೋದಾ, ಎಕ್ಸ್ಟರ್ನಲ್ ಡಿಗ್ರಿಯಿಂದ, ಅದು ಓದ್ತಾನೆ ಇದು ಓದ್ಬೋದು ಅಂತ ಹೇಳ್ರು ಸರ್. ಹಾಗಾಗಿ ಕರೆಸ್ಪಾಂಡೆನ್ಸಲ್ಲಿ ಮಾಡಿ ಡಿಗ್ರಿ ಡಿಗ್ರಿ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ ಓದಲಿಕ್ಕೆ ಒಂದು ಹೆಲ್ಪ್ಫುಲ್ ಆಯ್ತು ಸರ್.
ಕರೆಸ್ಪಾಂಡೆನ್ಸ್ ಡಿಗ್ರಿ ಮಾಡಿ ಇದನ್ನ ಮಾಡ್ಲಿಕ್ಕೆ ಹೆಂಗೆ ಹೆಲ್ಪ್ಫುಲ್ ಆಯ್ತು ನಿನಗೆ? ಈಗ ಟೈಮೆಲ್ಲ ಹೆಂಗೆ ಕೊಡ್ತಾ ಇದ್ದೆ?
ಸರ್ ಅಂದರೆ ನಾನೀಗ ಡಿಗ್ರಿಗೆ ಹೆಚ್ಚು ಟೈಮ್ ಕೊಡ್ತಿಲ್ಲ ಸರ್, ಕಾಂಪಿಟೇಟಿವ್ ಎಕ್ಸಾಮಿಗೆ ಜಾಸ್ತಿ ಟೈಮ್ ಕೊಡ್ತಿದ್ದೆ. ಯಾಕಂದರೆ ನಾನು ಬಿ ಎ ಸ್ಟೂಡೆಂಟ್ ಆಗಿರೋದ್ರಿಂದ ಕಾಂಪಿಟೇಟಿವ್ ಡಿಗ್ರಿಯಲ್ಲಿ ಏನು ಸಬ್ಜೆಕ್ಟ್ ಇದೆ ಸೇಮ್ ಸಬ್ಜೆಕ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಗಿದೆ ಸರ್. ಸೊ ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಏನು ಓದ್ತೀನಿ ಜಾಸ್ತಿ ಡೆಪ್ತಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತೀನಿ ಸರ್. ಅದೇ ಎಕ್ಸಾಮಲ್ಲಿ ಏನು ಓದ್ತೀನಲ್ಲ ಅದೇ ಹೋಗಿ ಡಿಗ್ರಿ ಎಕ್ಸಾಮಲ್ಲಿ ಬರೆದು ಬರ್ತೀನಿ ಸರ್.
ಎಕ್ಸಾಮ್ ಹತ್ರ ಬಂದಳಿ ಪ್ರಿಪ್ರೇಷನ್ ಹೆಂಗಿದಿತ್ತು?
ಅಂದರೆ ಹೆದರ್ಕನಕ್ಕೆ ಅಂತ ಹೋಗಲಿಲ್ಲ. ಅಂದರೆ ನಂದು ಏಮ್ ಇಪ್ಪದು ಪಿ ಎಸ್ ಐ ಆಗಬೇಕಂತಲ್ಲ. ಮೊದಲಾದರೆ ಹೆದರ್ಕೊಳ್ತಿದ್ದೆ, ಎಕ್ಸಾಮ್ ಹತ್ರ ಬಂತಲ್ಲ ಒಂದು ಜಾಬ್ ತೊಗೊಳ್ಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಹೆದರ್ಕೊಳ್ತಿದ್ದೆ. But sir I C sir ನಿಮ್ಮ ಗೋಲ್ ಒಂದೇ ಇಟ್ಕೊಳ್ಳಿ, ಬಟ್ ಪ್ರತಿಯೊಂದು ಎಕ್ಸಾಮ್ಗೆ ಏನು ಮಾಡೋಕೆ ಅಂದ್ರೆ ಅಟೆಂಪ್ಟ್ ಮಾಡಿ ಅಂತ ಹೇಳಿದ್ರು. ಇವನ್ ವಿನಯ್ ಸರ್ ಬಂದಾಗ ಹಾಗೆ ಹೇಳಿದ್ರು, ವಿನಯ್ ಸರ್ ಪ್ರಸಾದ್ ಸರ್ ಬಂದಾಗ ಹಾಗೆ ಹೇಳಿದ್ರು, ಗೋಲ್ ಒಂದೇ ಇರಬೇಕು, ಪ್ರತಿಯೊಂದು ಎಕ್ಸಾಮ್ ಅಟೆಂಪ್ಟ್ ಮಾಡ್ತಿರ್ಬೇಕಂತ ಹೇಳಿದ್ರು. ಸೊ ಹಾಗಾಗಿ ನಾ ಪಿ ಎಸ್ ಐ ಆಗ್ಬೇಕಂತ ಒಂದು ಏಮ್ ಇರೋದಲ್ಲ, ಮೊನ್ನೆ ಎಕ್ಸಾಮ್ಗೆ ಅಷ್ಟೊಂದು ಹೆದರ್ಕೊಳ್ಳಿಕ್ಕೆ ಹೋಗ್ಲಿಲ್ಲ. ನಾರ್ಮಲಿ ಪಿ ಎಸ್ ಐಗೆ ಅಂತ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು ಅದೇ ಥರ ಪ್ರಿಪ್ರೇಷನ್ ಮಾಡಿದೆ. ಅದ್ರ ಜೊತೆಗೆ ಈ ಎಕ್ಸಾಮಿಗೆ ಏನು ಸಬ್ಜೆಕ್ಟ್ ಕೊಡ್ತಿದ್ರಲ್ಲ ಎಕ್ಸ್ಟ್ರಾಗಿ ಅದನ್ನು ಜೊತೆ ಸೇರಿ ಪ್ರಿಪ್ರೇಷನ್ ಮಾಡ್ರೆ ಅಷ್ಟೇ ಹೆದರಿಕೆ ಅಂತ ಏನಾಗಲಿಲ್ಲ. ಎಕ್ಸಾಮ್ ಪಾಸ್ ಆದ್ರೂ ಅಡ್ಡಿಲ್ಲ, ಫೇಲ್ ಆದ್ರೂ ಅಡ್ಡಿಲ್ಲ, ಒಂದು ಎಕ್ಸಾಮ್ ಕೊಟ್ಟು ಬರುವಂತ ಒಂದು ಹುಮ್ಮಸ್ಸಿದ್ದಿತ್ತು. ಅಂದರೆ ಫ್ರೀಯಾಗಿ ನಾರ್ಮಲ್ ಇಲ್ಲೇ ಕ್ಲಾಸಲ್ಲೇ ಕೂತ್ಕೊ ಓದಿದ್ದೆ ನಿಮ್ಮ ಜೊತೆ, ಅಷ್ಟೇ ಟೆನ್ಷನ್ ಅಂತ ತಗೊಂಡ್ಲಿಲ್ಲ, ಫ್ರೀಯಾಗಿ ಓದಿ ಎಕ್ಸಾಮ್ ಬರೆದು ಬಂದೆ.
ನಿಮ್ದು ಕನ್ಸಿಪ್ಪದ ಪಿ ಎಸ್ ಐ ಅಲ್ಲ, ಅದಕ್ಕಿಂತ ಜಾಸ್ತಿ ರ್ಯಾಂಕ್ I P S ಎಲ್ಲ ಇತ್ತ. ಇದೇ ಪಿ ಎಸ್ ಐಯೇ ಎಂತಕ್ಕೆ ಸೆಲೆಕ್ಟ್ ಮಾಡದ್ದು?
ಅದು ಚಿಕ್ಕರಿಪ್ಪತ್ತೆ Darshan ಮೂವಿ ಇದ್ದಿತ್ತಲ್ಲ, ಅದು ಅಯ್ಯ ಅಂತ, ಆ ಮೂವಿ ನೋಡಿ ಒಂದು ಪಿ ಎಸ್ ಐ ಅಂದ್ರೆ ಏನ್ ಖಡಕ್ ಇರು ಅಂದ್ರೆ ಅವನ ಮೂವಿ ನೋಡಿ ಇನ್ಸ್ಪೈರ್ ಆಗಿದ್ದೆ. ಅಂತಂದ್ರೆ ಆ ಮೂವಿಯಲ್ಲಿ ಇತ್ತಲ್ಲ ಅವನೊಂದು ಕದರು, ಪ್ರತಿಯೊಬ್ರು ಧಮಕಿ ಹಾಕೋದು, ಯಾರಿಗೂ ಹೆದರ್ಕಂತಿಲ್ಲ. ಆ ಚಿಕ್ಕ ವಯಸ್ಸಲ್ಲಿ ಆ ಮೂವಿ ನೋಡಿ ಪಿ ಎಸ್ ಐ ಆಗ್ಬೇಕಂತ ಆವಾಗ ಇಟ್ಟಿರುವಂತ ಒಂದು ಕನಸು ಏಮ್. ಸೊ ಹಾಗಾಗಿ ಅದ್ರ ಜೊತೆಗೆ ಓದ್ತೆ ಅಂದ್ರೆ ಅದ್ರ ಪಿ ಎಸ್ ಐ ಆಗ್ಬೇಕಂತಾನೆ ಒಂದ್ ಏಮ್ ಇಟ್ಕೊಂಡು ಇಲ್ಲಿ ತನಕ ಬಂದಿದ್ದೆ. ಸ್ಪರ್ಧಾ ಸಾರಥಿ ಅಕಾಡೆಮಿ ಸೇರೋಕ್ಕಿಂತ ಮುಂಚೆ ಪಿ ಎಸ್ ಐ ಆಗ್ಬೇಕಂತಾನೆ ಇದ್ದೆ. ಅದಾದ್ಮೇಲೆ ನನ್ನ ಓದಲ್ಲಿ ಏನು ಚೇಂಜಸ್ ಐತೆ ಬಂತಲ್ಲ, ಪಿ ಎಸ್ ಐಗಿಂತ ಮತ್ತು ಉನ್ನತವಾದ ಹುದ್ದೆ K S D O S P ಅಂತ ಇತ್ತಲ್ಲ, ಆ ಎಕ್ಸಾಮ್ ಪ್ರಿಪರೇಷನ್ ಮಾಡುವ ಅನ್ಕೊಂಡು ಈಗ ಪ್ರೆಸೆಂಟ್ ಅದೇ ಎಕ್ಸಾಮಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದೆ. ಸೇಮ್ ಸಬ್ಜೆಕ್ಟ್ ಅಲ್ಲ, ಇನ್ನು ಡೆಪ್ತ್ ಓದ್ಬೇಕಲ್ಲ, ಸ್ವಲ್ಪ ಡೆಪ್ತಾಗಿ ಓನಾಗಿ ಬೇರೆ ಬೇರೆ ಚೇಂಜಸ್ ಐಡಿಯಾ ಸರ್ ಹತ್ರ ಓದಿಸ್ಲಿಕ್ಕೆ ಬರ್ತಾರಲ್ಲ ಕೋಚಿಂಗ್ ಸರ್ಸ್, ಅವ್ರ ಹತ್ರ ಕೆಲವು ಐಡಿಯಾಸ್ ತಗೊಂಡು ಅವ್ರು ಹೇಳ್ದಂಗೆ ಹಾಗೆ ನಮ್ಮ ಸರ್ ಹೇಳ್ದಂಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಿದ್ದೆ. ಪಿ ಎಸ್ ಐಗಿಂತ ಉನ್ನತ ಗ್ರೇಡ್ ಡಿ ಎಸ್ ಪಿ ಅಲ್ಲ, ಅದಕ್ಕೆ ಟ್ರೈ ಮಾಡ್ತಿದ್ದೆ. ಡಿಗ್ರಿ ಆಗೋ ತನಕ ಟ್ರೈ ಮಾಡ್ತೆ.
ಓದೋತ್ತಿಗೆ ನೀನು ಇಂಟರ್ನೆಟನ್ನು ಯಾವ ಥರ ಯೂಸ್ ಮಾಡ್ಕೊಂತಿದ್ದೆ?
ಓದೋತ್ತಿಗೆ ಜಾಸ್ತಿ ಮೊಬೈಲ್ ಹತ್ರ ಇಟ್ಕೊಂತಿಲ್ಲ, ದೂರನೇ ಇಟ್ಟಿರ್ತೇನೆ. ಅಂದರೆ ನನ್ನ ಮನೆಗೆ ಸ್ಟಡಿ ರೂಮ್ ಅಂತಲೇ ಬೇರೆ ಮಾಡ್ಕೊಂಡಿದ್ದೆ. ಅಂದರೆ ಮನೆ ಇಲ್ಲ ಆದರೆ ಪಕ್ಕದ ಒಂದು ಒಂದು ರೂಮ್ ಇದೆ, ಅಲ್ಲಿ ಸ್ಟಡಿ ರೂಮ್ ಮಾಡ್ಕೊಂಡಿದ್ದೆ. ಓದೋ ಟೈಮಲ್ಲಿ ಮೊಬೈಲ್ ತೆಗೆದು ಮನೇಲಿ ಇಟ್ಟಿರ್ತೆ, ಸ್ಟಡಿ ರೂಮ್ ಹತ್ರ ಎಲ್ಲ. ಹಾಗೆಂತಾರೆ ಕರೆಂಟ್ ಅಫೇರ್ಸ್ ಅಂತಾರು ಪ್ರಿಪೇರ್ ಮಾಡಬೇಕಿದ್ರೆ ಮೊಬೈಲ್ ಯೂಸ್ ಮಾಡ್ತೆ. ಹೀಗೆ ಮಿಡ್ಲೆಲ್ಲರೂ ಹಿಸ್ಟ್ರಿ ಯಾವ್ದಾದ್ರು ಓದೋತ್ತಿಗೆ, ಸೈನ್ಸ್ ಯಾವ್ದಾದ್ರು ಓದೋತ್ತಿಗೆ ಕನ್ಫ್ಯೂಸ್ ಆದರೆ ಅಷ್ಟೊತ್ತಿಗೆ ಮೊಬೈಲ್ ಯೂಸ್ ಮಾಡ್ತೆ. ಜಾಸ್ತಿ ಮೊಬೈಲ್ ಯೂಸ್ ಮಾಡೋದಿಲ್ಲ, ಕರೆಂಟ್ ಅಫೇರ್ಸಿಗೆ ಒಂದು ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತೆ ಓದೋ ಟೈಮಲ್ಲಿ. ಮತ್ತು ಬೇರೆ ಸಬ್ಜೆಕ್ಟ್ ಸ್ಟಡಿ ಮಾಡೋತ್ತಿಗೆ ಜಾಸ್ತಿ ಏನಾದ್ರು ಡೌಟ್ ಬಂದರೆ ಮಾತ್ರ, ಮತ್ತೆ ಯಾವುದಕ್ಕೂ ಯೂಸ್ ಮಾಡ್ಕೋತಿಲ್ಲ.
ಯು ಪಿಗೆ ಹೋಗಿ ಎಕ್ಸಾಮ್ ಬರಿಬೇಕಾದ್ರೆ ಅಷ್ಟು ದೂರ ಹೋಗಿ ಬರಿಬೇಕಲ್ಲ ಅಂತ ನೀನಾಗಲಿ ನಿಮ್ಮ ಮನೆಯವರಾಗಲಿ ಬೇಡ ಅಂತ ಹೇಳಲಿಲ್ವಾ, ನೆಕ್ಸ್ಟ್ ಎಕ್ಸಾಮ್ ನೋಡುವ ಅಂತ?
ಎಕ್ಸಾಮ್ ಬರೆಯೋದಂದರೆ ಮನೆಗೆ ಫುಲ್ ಸಪೋರ್ಟಿವ್, ಪಪ್ಪ ಅಮ್ಮ ಇಬ್ಬರು ಫುಲ್ ಸಪೋರ್ಟಿವ್. ಅಂದರೆ ಓದೋ ವಿಷಯದಾಗೆ ನಮ್ಮ ಮನೆಗೆ ಓದಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ನನ್ನ ಮಟ್ಟಿಗೆ ಹೇಳೋದಿಲ್ಲ, ಓದಂತ ಹೇಳ್ತರು. ಬಟ್ ಮೊನ್ನೆ ಒಂದು ಟೈಮಲ್ಲಿ ಹುಷಾರಿಲ್ಲ ಆಯ್ತಲ್ಲ, ಅಷ್ಟು ದೂರ ಒಬ್ಬನೇ ಹೋಗ್ಬೇಕಾ, ಬೇಡ ಹೋಗೋದು ಅಂತ ಹೇಳ್ರು. ಆದರೂ ಮನೆಗೆ ಫುಲ್ ಕನ್ಫ್ಯೂಸ್ ಮಾಡಿ ಎಕ್ಸಾಮ್ ಬರೆದು ಬಂದೆ. ಎಕ್ಸಾಮ್ ಕೊಡಬೇಕು ಅಂತ ಆಸೆ ಇತ್ತು, ಯಾವ ರೀತಿ ಕ್ವಶನ್ ಪೇಪರ್ ಇರುತ್ತೋ ನೋಡಬೇಕಂತ ಒಂದು ಆಸೆ ಇತ್ತು. ಸೊ ಹಾಗಾಗಿ ಎಕ್ಸಾಮ್ ಕೊಟ್ಟು ಬಂದೆ. ಮನೆಯಲ್ಲಿ ಫುಲ್ ಸಪೋರ್ಟಿವ್ ಇದೆ ಓದೋ ವಿಷಯದಲ್ಲಿ.
ಸ್ಪರ್ಧಾ ಸಾರಥಿಗೆ ಬರೋದಕ್ಕಿಂತ ಮುಂಚೆ ಮತ್ತು ಈಗ ಬಂದ ಮೇಲೆ ಈಗ ಹೆಂಗೆ ಚೇಂಜ್ ಆಗಿದೆ?
ಓದೋ ವಿಷಯದಲ್ಲಿ ಫುಲ್ ಚೇಂಜಸ್ ಆಯಿತು. ಸ್ಪರ್ಧಾ ಸಾರಥಿ ಅಕಾಡೆಮಿ ಬಂದ ನಂತರ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಯಾವ್ದಾದ್ರು ಒಂದು ಜಾಬ್ ಮಾಡ್ಕೊಳ್ತೆ ಅಂತ, ಪಕ್ಕಾ ಒಂದು ಜಾಬ್ ಮಾಡ್ಕೊಳ್ತೆ ಡಿಗ್ರಿ ಆಗೋಷ್ಟರಲ್ಲಿ. ಓದು ರೊಟೀನ್ಸ್ ಚೇಂಜಸ್ ಆಯ್ತೆ ಹೋಯ್ತು. ಮತ್ತೆಂತಂದರೆ ಎಲ್ಲರೆದುರು ಜಾಸ್ತಿ ಮಾತಾಡೋಕೆ ಜಾಸ್ತಿ ಹೆದರ್ಕೊಳ್ತಿದ್ದೆ, ಈಗ ಹಾಗಲ್ಲ, ಸ್ಟೇಜ್ ಫಿಯರ್ ಜಾಸ್ತಿ ನನಗೆ. ಸ್ಪರ್ಧಾ ಸಾರಥಿ ಅಕಾಡೆಮಿ ಸೇರಿದ ನಂತರ ಯಾರ ಹತ್ರ ಬೇಕಾದ್ರೂ ಹೇಗೆ ಬೇಕಾದ್ರೂ ಮಾತಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಜಾಸ್ತಿ ಇದೆ. ಇನ್ನು ನನ್ನ ಏಜ್ ಸಂಬಂಧಪಟ್ಟ ಕಾಂಪಿಟೇಟಿವ್ ರಿಲೇಟೆಡ್ ಆಗಿ ಯಾವ್ದಾದ್ರು ಸಬ್ಜೆಕ್ಟ್ ಬಗ್ಗೆ ಟೀಚ್ ಮಾಡ್ಲಿಕ್ಕೆ ಹೇಳಿದ್ರೆ ಧೈರ್ಯದಿಂದ ಟೀಚ್ ಮಾಡಿ ಬರ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಅನ್ನೋದು ನಂಗೆ ಸ್ಪರ್ಧಾ ಸಾರಥಿ ಅಕಾಡೆಮಿ ಸೇರಿದ ನಂತರನೇ ಬಂದಿರೋವಂಥದ್ದು. ಇಷ್ಟು ಚೇಂಜಸ್ ಆಯಿತು. ಅಂದರೆ ನನ್ನ ಡೈಲಿ ಓದೋ ರೊಟೀನ್ಸ್ ಆಗಿರ್ಬೋದು, ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಿರ್ಬೋದು, ನನ್ನ ಒಂದು ಏಮ್ ಚೇಂಜಸ್ ಆಗಿರ್ಬೋದು, ಇದೆಲ್ಲ ಸ್ಪರ್ಧಾ ಸಾರಥಿ ಅಕಾಡೆಮಿ ಬಂದ ನಂತರನೇ ಆಗಿರುವಂಥ ಚೇಂಜಸ್.
ಇಷ್ಟರೊಳಗೆ ನೀವು ಸುಮಾರು ಎಕ್ಸಾಮ್ ಎಲ್ಲ ಅಟೆಂಪ್ಟ್ ಮಾಡಿದ್ದಿ, ಅದ್ರಲ್ಲಿ ಫೇಲ್ ಆಯ್ತಾ ಅಂತ ಹೇಳಿದ್ರೆ, ಅದ್ರಲ್ಲಿ ಫೇಲ್ ಆಗಿರೋ ನೆಗೆಟಿವ್ ಎಂತ ಕಂಡ್ಕಂಡ್ರಿ ನೀವು ನೆಕ್ಸ್ಟ್ ಎಕ್ಸಾಮಿಗೆ ಬರೋ ಬರೋಕೆ?
ಪ್ರತಿಯೊಂದು ಎಕ್ಸಾಮ್ ಆದ ನಂತರ ಎಂಥ ಚೇಂಜಸ್ ಮಾಡ್ಕೊಂಡು ಬಂದೆ ಕೇಳಿದ್ರೆ, ಈಗ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ದಂದ್ರೆ ಫಸ್ಟ್ ಏನು ಮಾಡ್ತೀವಿ ಕೇಳಿದ್ರೆ, ಆ ಎಕ್ಸಾಮ್ ರಿಲೇಟೆಡ್ ಆಗಿರೋ ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಯಾವ್ಯಾವ ಚಾಪ್ಟರ್ಸ್ಗಳು ಕೊಟ್ಟಿದ್ರು, ಅಂದರೆ ಯಾವ ರೀತಿ ಪ್ಯಾಟರ್ನ್ಸ್ ಇದೆ ಅನ್ನೋದು ಚೆಕ್ ಮಾಡ್ತೆ. ಅದಾದಮೇಲೆ ಎಕ್ಸಾಮ್ ಕ್ವಶನ್ ಪೇಪರ್ನ, ಓಲ್ಡ್ ಕ್ವಶನ್ ಪೇಪರ್ನ ಪ್ರಿಪ್ರೇಷನ್ ಮಾಡ್ತೆ ಬರ್ತಿದ್ದೆ. ಇಷ್ಟು ಚೇಂಜಸ್ ಮಾಡ್ಕೊಂಡಿದ್ದೆ. ಇನ್ನೂ ಜಾಸ್ತಿ ಏನಾದ್ರು ಬೇಕಿದ್ರೆ ಸರ್ ಹತ್ರ ಗೈಡ್ನೆಸ್ ತಗೊಳ್ತೆ.
ನಮ್ಮ ಉಡುಪಿ ಕಡೆ ಕಾಂಪಿಟೇಟಿವ್ ಫೀಲ್ಡ್ ಬಗ್ಗೆ ಯಾರ ಹತ್ರ ಕೇಳಿದ್ರು ಅಷ್ಟು ಲಂಚ ಕೊಡ್ಕ, ಇಷ್ಟು ಲಂಚ ಕೊಡ್ಕ, ಎಷ್ಟು ಹೋದರೂ ಅಷ್ಟೇ, ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ನೀವು ಈ ಕೆಲ್ಸಕ್ಕೆ ತಕಣ್ಕಿದ್ರೆ ಎಷ್ಟಾದರೂ ಲಂಚ ಕೊಟ್ಟಿದ್ರಾ?
ನಮ್ಮ ಸೈಡ್ ಯಾವ ಥರ ಅಂದರೆ, ಇಲ್ಲಿ ಉಡುಪಿ ನಮ್ಮದು ಈಚೆ ಸೈಡ್ ಯಾವ ಥರ ಅಂದರೆ ಬಿಸ್ನೆಸ್ ಮೈಂಡ್ ಜಾಸ್ತಿ ಅಲ್ಲ. ಅಂದರೆ competitive exam related government job ಬಗ್ಗೆ ಅಷ್ಟು ಯಾರಿಗೂ ಅಷ್ಟು ಅವೇರ್ನೆಸ್ ಗೊತ್ತಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಅಷ್ಟು ಅವೇರ್ನೆಸ್ ಗೊತ್ತಿಲ್ಲ. ಅಂದರೆ ಈಗ ಎಕ್ಸಾಂಪಲ್ ನನ್ನ ಫ್ರೆಂಡ್ಸ್ಗಳಲ್ಲೇ ನೋಡುತ್ತಾ ಹೋದರೆ ಕೆ ಎಸ್ ಅಂದರೆ ಫುಲ್ ಫಾರ್ಮ್ ಕೇಳಿರೋರಿಗೆ ಹೇಳೋಕೆ ಗೊತ್ತಿಲ್ಲ, ಕೆ ಎಸ್ ಅಧಿಕಾರಿ ಅಂದರೆ ಯಾರಂತ ಗೊತ್ತಿರೋದಿಲ್ಲ. ಇನ್ನು ಪೊಲೀಸ್ ಬಗ್ಗೆ ಮಾತಾಡ್ತಿದ್ರೆ P S I full form ಗೊತ್ತಿಲ್ಲ, ಪಿ ಎಸ್ ಐ ಏನು ಕೆಲಸ ಮಾಡ್ತರು, ಇನ್ನು ಪಿ ಡಿ ಒ ಅವ್ರ ವರ್ಕ್ ಎಂತ, ಈ ಥರ ಅಂದರೆ ಗೌರ್ಮೆಂಟ್ ಜಾಬ್ ಬಗ್ಗೆ ಅಷ್ಟು ಏನಂದರೆ ಮಾಹಿತಿ ಇಲ್ಲ ಅಂತ ನನ್ನ ಪ್ರಕಾರ. ಮತ್ತೆಂತಂದರೆ ಕೆಲವರು ಹೇಳ್ತರು ಅಷ್ಟು ಲಂಚ ಕೊಡ್ಬೇಕು, ಇಷ್ಟು ಲಂಚ ಕೊಡ್ಬೇಕಂತ್ರಲ್ಲ, ನನ್ನ ಪ್ರಕಾರ ಅದೆಲ್ಲ ಸುಳ್ಳು. ನನ್ನ ಪ್ರಕಾರ ಅದೆಲ್ಲ ಸುಳ್ಳು. ಯಾಕಂದರೆ ನಾ ಮೊನ್ನೆ ಎಕ್ಸಾಮ್ ಬರ್ದು ಬಂದಲ್ಲ, ಅದಕ್ಕೆ ಯಾವುದೇ ಲಂಚ ಏನು ಕೇಳಲಿಲ್ಲ. ಎಕ್ಸಾಮ್ ಬರೆದು ಬಂದೆ, ಪಾಸ್ ಆಯ್ತು ಅಷ್ಟೇ. ಇನ್ನು ಕೆಲವರು ಹೇಳೋದೇನು ಅಂದರೆ ಲಂಚ ಕೊಡ್ಬೇಕು, ಅಷ್ಟು ಲಂಚ ಕೊಡ್ಬೇಕು, ಇಷ್ಟು ಲಂಚ ಕೊಡ್ಬೇಕಂತ್ರಲ್ಲ, ಕೆಲವರಿಗೆ ಅವರಿಗೆ ಈ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದು ಓದಿ ಇದ್ರದ್ದು ಅಂದರೆ ಎಷ್ಟು ಓದಬೇಕನ್ನೋದು ಅವರಿಗೆ ಗೊತ್ತಿರುತ್ತೆ. ಹಾಗಾಗಿ ಆ ಓದೋದು ಸಕ್ಸಸ್ ಮಾಡೋಕ್ಕಾಗ್ದೇನೆ ಅರ್ಧದಲ್ಲಿ ಬಿಟ್ಟು ಹೊರ್ಗೋದರು ಆ ಥರ ಹೇಳ್ತರು, ಅಷ್ಟು ಲಂಚ ಕೇಳಿದರು, ಇಷ್ಟು ಲಂಚ ಕೇಳಿದರು, ನಂದು ಆ ಜಾಬ್ ಆಯಿತು, ಈ ಜಾಬ್ ಆಯಿತು ಅಂತ ಹೇಳ್ತರು.
ಅಂದರೆ ಕಾಂಪಿಟೇಟಿವ್ ಫೀಲ್ಡ್ ಬಗ್ಗೆ ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ, ಅದ್ರ ಮಹತ್ವ ಎಂತ ಅಂತ?
ನನ್ನ ಕಡೆಯಿಂದ ಹೇಳೋದಾದ್ರೆ ನಮ್ಮಂಥ ಕಿರಿಯ ಯುವ ವ್ಯಕ್ತಿಗಳು ಒಂದು ಗೌರ್ಮೆಂಟ್ ಜಾಬಲ್ಲಿ ಬಂದರೆ ಕೆಲವೊಂದು ಸುಧಾರಣೆಗಳು ನಮ್ಮ ಸಮಾಜದಲ್ಲಿ ತರ್ಬೋದು ಅನ್ನೋದು ನನ್ನ ಒಂದು ಮೇನ್ ಉದ್ದೇಶ. ಇವನ್ ನಂದು ಎಲ್ಲರೂ ಜಾಬ್ ಆಯ್ತಂದ್ರು ನಂದೇ ಆದ ಕೆಲವು ಪ್ಲ್ಯಾನಿಂಗ್ಸ್ ಇದೆ ನನ್ನ ಸಮಾಜದಲ್ಲಿ. ಅಂದರೆ ನನ್ನ ಗ್ರಾಮದಲ್ಲಿ ಈ ಥರ ಒಂದು ರೂಲ್ಸ್ ತರಬೇಕು, ಈ ಥರ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಅಂಥ ಕೆಲವು ಐಡಿಯಾಸ್ಗಳಿದೆ. ಅದೇ ಥರ ಎಷ್ಟೋ ಜನ ಹುಡುಗರಲ್ಲಿ ಇರುತ್ತೆ, ಬಟ್ ಅವ್ರು ಏನು ಮಾಡಲ್ಲ, ಟ್ರೈ ಮಾಡಲ್ಲ. ಸೊ ಹಾಗಾಗಿ ಆ ಥರದವ್ರು ಯಾರು ಇದ್ದರೆ ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟಾಗಿ ಪ್ರಿಪ್ರೇಷನ್ ಮಾಡಿ ಕರೆಕ್ಟ್ ಕಂಟಿನ್ಯೂಸ್ ಆಗಿ ಒಂದಿನಾರು ಒಂದಿನ ಗೆಲುವು ಸಿಕ್ಕೇ ಸಿಗುತ್ತಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ಪರ್ಧಾ ಸಾರಥಿಗೆ ಬಂದಮೇಲೆ ಮತ್ತೆ ಬರಬೇಕಿದ್ರೆ ನಿನ್ನ ಲೈಫಲ್ಲಿ ಯಾವ ಥರ ಬದಲಾವಣೆ ಆಯಿತು, ಮತ್ತು ನಮಗೆ ಯಾವ್ದಾದ್ರು ಟಿಪ್ಸ್ ಕೊಡೋಕೆ ನೀನು ಇಷ್ಟಪಡ್ತೀಯಾ?
ಸ್ಪರ್ಧಾ ಸಾರಥಿ ಅಕಾಡೆಮಿ ಫಸ್ಟ್ ಬರೋಕ್ಕಿಂತ ಮೊದಲು ಮಾರ್ನಿಂಗ್ ಒಂದು ಆರು ಗಂಟೆ ಏಳ್ತಿದ್ದೆ, ನೈಟು ಮಲಗುವಾಗ ಒಂದು ಹನ್ನೆರಡು ಗಂಟೆ ಹಾಗೆ ಆಗ್ತಿತ್ತು ಮಲಗುವಾಗ. ಅಂದರೆ ಮಧ್ಯೆ ಮಧ್ಯೆ ಗ್ಯಾಪ್ ಆಗ್ತಿತ್ತು, ಅಂದರೆ ಫ್ರೆಂಡ್ಸು ಬರೋರು, ಅಲ್ಲೇ ಹೋಗುವ ಇಲ್ಲೇ ಹೋಗುವ ಅಂತ ಹೇಳ್ತಿದ್ರು. ಹಾಗೆ ಮಾರ್ನಿಂಗ್ ಆರು ಗಂಟೆ ಎದ್ದು ನೈಟ್ ಹನ್ನೆರಡು ಗಂಟೆ ಮಲಗಿದ್ರು ಮಧ್ಯೆ ಮಧ್ಯೆ ಫುಲ್ ಗ್ಯಾಪ್ ಆಗ್ತಿತ್ತು. ಅಲ್ಲಿ ತಿರ್ಗಾಡಕ್ಕೆ ಹೋಗೋದು, ಇಲ್ಲಿ ತಿರ್ಗಾಡಕ್ಕೆ ಹೋಗೋದು ಫ್ರೆಂಡ್ಸ್ ಜೊತೆ, ಈ ಥರನೇ ಆಗ್ತಿತ್ತು. ಅಂದರೆ ಮನೆಗೆ ಓದುವಾಗ ಒಂದು ಆರು ಅವರ್ ಓದ್ತಿದ್ನೇನೋ, ಆರಿಂದ ಏಳು ಅವರ್ ಓದ್ತಿದ್ನೇನೋ. ಸ್ಪರ್ಧಾ ಸಾರಥಿ ಅಕಾಡೆಮಿ ಬಂದ ನಂತರ ಇಲ್ಲೇ ಕ್ಲಾಸಿಗೆ ಬಂದು ಓದ್ತೀನಲ್ಲ, ಆ ಥರ ಫ್ರೆಂಡ್ಸ್ ಕರೆಯೋದು, ಆ ಥರ ಎಂಥ ಡಿಸ್ಟರ್ಬೆನ್ಸ್ ಎಂತ ಇರೋದಿಲ್ಲ. ಅದಲ್ಲದೆ ಸ್ಪರ್ಧಾ ಸಾರಥಿ ಅಕಾಡೆಮಿ ಬಂದ ನಂತರ ಪ್ರೆಸೆಂಟ್ ನಾನೀಗ ಹತ್ತರಿಂದ ಹನ್ನೊಂದು ಅವರ್ ಓದ್ತೆ ಮನೇಲಿ ಡೈಲಿ. ಮಾರ್ನಿಂಗು ನಾಲ್ಕು ನಾಲ್ಕೂವರೆಗೆ ಏಳ್ತೆ, ಎದ್ದು ನೈಟ್ ಒಂದು ಒಂಬತ್ತು ಗಂಟೆ ಹಾಗೆ ಮಲ್ತೆ. ಟಿಪ್ಸ್ ಕೊಡೋದಾದ್ರೆ ನಾನು ಯಾವ ಥರ ಓದ್ತಿದ್ದೆ ಅಂದರೆ, ಮಾರ್ನಿಂಗ್ ಎದ್ದವನೇ ಫಸ್ಟ್ ಪ್ಲ್ಯಾನಿಂಗ್ ಹಾಕೊಳ್ತೆ, ಎಷ್ಟು ಓದಬೇಕು ಇವತ್ತು ಒಂದಿನ, ಇಷ್ಟು ಓದಿ ಇವತ್ತು ಮಲ್ಕೊಳ್ಬೇಕಂತ ಪ್ಲ್ಯಾನಿಂಗ್ ಹಾಕ್ತೆ. ಅದೇ ಥರ ನೀವು ಪ್ಲ್ಯಾನಿಂಗ್ ಹಾಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಲ್ಲದೆ ನಾನು ಮಾರ್ನಿಂಗ್ ಎದ್ದ ನಂತರ ಫುಲ್ ಫ್ರೆಶ್ ಅಪ್ ಆಗಿ ಒಂದು ಹತ್ತು ನಿಮಿಷ ತ್ರಾಟಕ ಮಾಡ್ತೆ. ತ್ರಾಟಕ ಮಾಡಿ ಅದಾದ ನಂತರ ಸ್ವಲ್ಪ ಹೊತ್ತು ಒಂದು ಸಾಂಗ್ ಕೇಳಿ ಓದ್ ಓದಲಿಕ್ಕೆ ಕೂತ್ಕೊಳ್ತೆ. ಅಂದರೆ ನಾರ್ಮಲ್ ಅಂದರೆ ಮೋಟಿವೇಶನ್ ಸಾಂಗ್ಸ್ ಇರುತ್ತಲ್ಲ, ಅದು ಕೇಳಿ ಓದ್ಲಿಕ್ಕೆ ಕೂತ್ ಓದ್ಲಿಕ್ಕೆ ಕೂತ್ಕೊಳ್ತೆ. ಅದಾದಮೇಲೆ ಮಾರ್ನಿಂಗ್ ಕ್ಲಾಸಿಗೆ ಬಂದು ಎಂಟು ಗಂಟೆ ಕ್ಲಾಸಿಗೆ, ಎಂಟೂವರೆಗೆ ಹಾಗೆ ಕ್ಲಾಸಿಗೆ ಬರ್ತೆ. ಎಂಟೂವರೆಯಿಂದ ಒಂಬತ್ತು ಗಂಟೆ ತನಕ ಧ್ಯಾನ ಮಾಡ್ತೆ ಇಲ್ಲ ಕ್ಲಾಸಲ್ಲಿ ಕೂತ್ಕೊಂಡು. ಸರ್ ಕ್ಲಾಸಿಗೆ ಎಲ್ಲರಿಗೂ ಧ್ಯಾನ ಮಾಡಿಸ್ತಾರಲ್ಲ, ಅವ್ರ ಜೊತೆ ಕೂತ್ಕೊಂಡು ಧ್ಯಾನ ಮಾಡಿ ಒಂಬತ್ತುವರೆಯಿಂದ ಓದ್ಲಿಕ್ಕೆ ಕೂತ್ಕೊಳ್ತೀವಿ. ಓದ್ಲಿಕ್ಕೆ ಕೂತನು ಹನ್ನೆರಡುವರೆ ತನಕ ಕ್ಲಾಸಲ್ಲಿ ಕೂತ್ಕೊಂಡು ಓದ್ತೀವಿ. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಹೋಗ್ತೀವಿ ಒಂದು ಗಂಟೆ. ಇನ್ನು ಒಂದೂವರೆಯಿಂದ ಸಂಜೆ ಐದು ಗಂಟೆ ತನಕ ಕಂಟಿನ್ಯೂಸ್ ಕ್ಲಾಸಲ್ಲಿ ಕೂತಿ ಓದಿ, ಅದಾದಮೇಲೆ ಕರೆಂಟ್ ಅಫೇರ್ಸ್ನ ಸರಿ ಅಪ್ಡೇಟ್ ಮಾಡಿ ಆರು ಗಂಟೆ ಆಗುತ್ತೆ ಮನೆ ಹೋಗೋದು. ಮನೆ ಹೋಗಿ ಆರು ಗಂಟೆ ಏಳು ಗಂಟೆ ಹಾಗೆ ಪುನಃ ಓದ್ಲಿಕ್ಕೆ ಕೂತವನು ಒಂಬತ್ತು ಗಂಟೆ ತನಕ ಓದ್ತೀವಿ.
ಬೇರೆ ಕೋಚಿಂಗ್ ಸೆಂಟ್ರಿಗೂ ಇದ್ದ ಸ್ಪರ್ಧಾ ಸಾರಥಿ ಕೋಚಿಂಗ್ ಸೆಂಟ್ರಿಗೂ ಡಿಫ್ರೆನ್ಸ್ ಎಂತ ಇತ್ತು ಹೇಳ್ತೆ ನೀನು?
ಬೇರೆ ಕೋಚಿಂಗ್ ಸೆಂಟ್ರಿಗೂ ಮತ್ತು ಸ್ಪರ್ಧಾ ಸಾರಥಿ ಅಕಾಡೆಮಿಗೂ ಇರೋ ಡಿಫ್ರೆನ್ಸ್ ಅಂತಂದರೆ, ಅಲ್ಲಿ ಮಾರ್ನಿಂಗ್ ಬೆಳಗ್ಗೆ ನೀನು ಎದ್ಯಾ ಇಲ್ವಾ ಕೇಳೋರು ಇರೋದಿಲ್ಲ. ಬಟ್ ಸ್ಪರ್ಧಾ ಸಾರಥಿ ಅಕಾಡೆಮಿಯಲ್ಲಿ ಯಾವ ಥರ ಅಂದರೆ, ಮಾರ್ನಿಂಗ್ ಎದ್ದು ಕಂಟಿನ್ಯೂಸ್ ಆಗಿ ಐದು ಗಂಟೆ ಒಳಗೆ ಮೆಸೇಜ್ ಹಾಕ್ಲೇಬೇಕಾಗ್ತದೆ. ಇಲ್ಲಾಂದರೆ ಸರ್ ಕಾಲ್ ಮಾಡೇ ಮಾಡ್ತಾರೆ, ಎದ್ದಿದ್ಯಾ ಇಲ್ವಾ ಅಂತ ಚೆಕ್ ಮಾಡೇ ಮಾಡ್ತಾರೆ. ಅಲ್ಲಿ ಬೇರೆ ಕೋಚಿಂಗ್ ಸೆಂಟ್ರಲ್ಲಿ ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಗೆ ಅಂದರೆ ಒಂದು ಸ್ಟೂಡೆಂಟ್ಗೆ ಒತ್ತು ಕೊಟ್ಟು ಓದಿಸೋದಿಲ್ಲ. ಬಟ್ ಇಲ್ಲಿ ಯಾವ ಥರ ಅಂದರೆ ಒತ್ತು ಒಟ್ಟು ಕೊಟ್ಟು ಒತ್ತು ಕೊಟ್ಟು ಓದಿಸ್ ಓದಿಸ್ಲಿಕ್ಕೆ ಕೂರಿಸ್ತಾರೆ ಸರ್. ಈ ಥರ ಜ್ಞಾನ ಧ್ಯಾನದ ಜೊತೆಗೆ ಓದೋ ಈ ಥರ ಕಾನ್ಸೆಪ್ಟ್ ಎಲ್ಲ ಬೇರೆ ಕೋಚಿಂಗ್ ಸೆಂಟ್ರಲ್ಲಿ ನಾನು ಇನ್ನೂ ತನಕ ಕಾಣಲಿಲ್ಲ. ಬಟ್ ನಾನು ಕಂಡಿರೋ ಫಸ್ಟ್ ಅಂದರೆ ಇಲ್ಲಿ ಇಲ್ಲೇ ಸ್ಪರ್ಧಾ ಸಾರಥಿ ಅಕಾಡೆಮಿಯಲ್ಲಿ ಓದಿನ ಜೊತೆಗೆ ಜ್ಞಾನ ಅಂತ. ಇನ್ನು ಇಲ್ಲಿ ಬರುವಂಥ ಟೀಚಿಂಗ್ ಲೆಕ್ಚರ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ, ಒಳ್ಳೆ ಅಂದರೆ ನಮ್ಗೆ ಅರ್ಥ ಆಗೋ ಥರ ಕ್ಲಾಸ್ ಮಾಡ್ತಾರೆ. ಏನೇ ಡೌಟಸ್ ಇದ್ರೂ ಕೂಡ ಕ್ಲಿಯರ್ ಮಾಡಿ ಹೋಗ್ತರು. ಇನ್ನು ನಮ್ ಕೆಲವು ಲೆಕ್ಚರ್ಸ್ಗಳು ಮಾಡಿರೋ ಪಾಠ ಅಷ್ಟು ಅರ್ಥ ಆಗ್ಲಿಲ್ಲ ಅಂತ ನಾವು ಸರ್ ಹತ್ರ ಕಂಪ್ಲೇಂಟ್ ಮಾಡ್ರು ಕೂಡ ಆ ಸಬ್ಜೆಕ್ಟ್ ರಿಲೇಟೆಡ್ ಆಗಿರೋ ಲೆಕ್ಚರ್ಸ್ ಅನ್ನು ತೆಗೆದು ಬೇರೆ ಅವ್ರಿಗಿಂತ ಒಳ್ಳೆ ಇರುವ ಲೆಕ್ಚರ್ಸ್ಗಳನ್ನ ಸ್ಪರ್ಧಾ ಸಾರಥಿ ಅಕಾಡೆಮಿಯಲ್ಲಿ ಜಾಯ್ನಿಂಗ್ ಮಾಡಿಸ್ತಾರೆ ಸರ್. ಇನ್ನು ನೋಡ್ತಾ ಹೋದ್ರೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಯಾವ್ದು ಓದ್ಬೇಕು ಅನ್ನೋದಕ್ಕಿಂತ ಯಾವುದನ್ನ ಅಂದರೆ ಯಾವ ರೀತಿ ತಪ್ಪು ಮಾಡಬಾರ್ದು, ಅಂದರೆ ಏನು ಓದ್ಬೇಕು ಅನ್ನೋಕ್ಕಿಂತ ಏನು ಓದಬಾರ್ದು ಅನ್ನೋದನ್ನ ಇಲ್ಲಿ ಜಾಸ್ತಿಯಾಗಿ ತಿಳಿಸ್ಕೊಡ್ತಾರೆ ಸರ್.
ನೀವೀಗ ಎಕ್ಸಾಮ್ ಬರೆದು ಪಾಸ್ ಆಯಿರಿ ಅಲ್ಲ, ಈಗ ನಿಮ್ಮ ಹಾಗೆ ಎಕ್ಸಾಮ್ ಬರ್ದ ಸುಮಾರು ಜನ ಫೇಲ್ ಆಯಿರಲ್ಲ, ಫೇಲ್ ಆಗಿ ನನ್ನ ಕೈಲಿ ಆತಿಲ್ಲ ಅಂತ ಕೂತ್ಕೊಂಡರಿ ನೀವು ಯಾವ ಥರ ಗೈಡೆನ್ಸ್ ಕೊಡ್ತೀರಿ?
ಇಲ್ಲ, ನನ್ನ ಪ್ರಕಾರ ಕೆಲವು ಕಾಂಪಿಟೇಟರ್ಸ್ ಯಾವ ಥರ ಅಂದರೆ ಒಂದು ಎಕ್ಸಾಮ್ ಬರೆದು ಫೇಲ್ ಆಯ್ತಂತ ಹಾಗೆ ಸುಮ್ಮನೆ ಕೂತ್ಕೊಳ್ಳೋರು ಯಾರು ಅಷ್ಟು ಇರೋದಿಲ್ಲ ಅಂತ ಅನ್ಸ್ಕೊಳ್ತೆ. ಹಾಗಿರೋರು ಕೂಡ ಆ ಥರ ಇರಬೇಡಿ, ಇನ್ನೊಂದು ಸಲ ಟ್ರೈ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೆ. ಯಾಕಂದರೆ ನಾವು ಓದಿರೋದು ಎಲ್ಲೂ ಹೋಗೋದಿಲ್ಲ, ನಮ್ಮ ಹತ್ರನೇ ಇರುತ್ತೆ ಬಿಟ್ಟರೆ ಬೇರೆ ಯಾರ ಹತ್ರ ಹೋಗೋದಿಲ್ಲ. ನಾವು ಓದಿರೋದನ್ನು ಇನ್ನೊಬ್ರಿಗೆ ಹಂಚ್ಬೋದು ಬಿಟ್ಟರೆ ಬೇರೆ ಯಾರು ನಮ್ಮ ಹತ್ರ ಓದಿರೋದನ್ನು ಕದ್ಲಿಕ್ಕೆ ಆಗ್ತಿಲ್ಲ. ಸೊ ಜ್ಞಾನ ಇದ್ದನ್ನು ಯಾವತ್ತೂ ತನ್ನ ಗುರಿ ಕಡೆ ಹೋಗ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.